ಮೂರನೇ ದೇವಾಲಯ ಕಟ್ಟಲ್ಪಡುವುದು ಅದೊಂದು ಸಿಂಬಾಲಿಕ್ ಅಂತ. ಸೊ ಅದನ್ನು ಮಾಡುವುದಕ್ಕೆ ಆತನ ಬೆಲೆಯನ್ನು ಕೊಟ್ಟಿದ್ದಾನೆ ಪ್ರಿಯರೇ. ಬಟ್ ಇವರು ಬೋಧಕರು ಹೇಳ್ತಾ ಇದ್ದಾರೆ ಇಲ್ಲ ಥರ್ಡ್ ಟೆಂಪಲ್ ಅಂತ ಹೇಳಿ ಕೇಳುವುದಾದ್ರೆ ಇಲ್ಲ, ಆಗ್ಲಿಕ್ಕಿಲ್ಲ. ಯಾಕಂದ್ರೆ ದೇವರು ಏನು ಕಾರ್ಯ ಈ ಲೋಕದಲ್ಲಿ ಮಾಡುವುದಾದರೂ ಅದು ದೇವರು ಎಲ್ಲೋ ಮಾಡಬೇಕು. ಆತನೇ ಆಲ್ರೆಡಿ ಕ್ಯಾನ್ಸಲ್ ಮಾಡಿದ ಮೇಲೆ ಪುನಃ ಮನುಷ್ಯರು ಹೇಗೆ ಅದನ್ನು ಕಟ್ಟೋದು? ಮತ್ತೆ ಧ್ಯಾನಿಸಿ ಆತನ ಬೆಲೆಯನ್ನು ಕೊಟ್ಟು ಅದನ್ನು ಕ್ಯಾನ್ಸಲ್ ಮಾಡಿದ್ದಾನೆ. ಮತ್ತೆ ಮತ್ತೆ ಇಪ್ಪತ್ನಾಲ್ಕು ಒಂದರಲ್ಲಿ ಯೇಸು ಕ್ರಿಸ್ತನ ಥರ್ಡ್ ಟೆಂಪಲ್ ಕಟ್ಟಲ್ಪಡುವುದು ಅಂತ ಹೇಳಿ ಇವರು ಬೋಧಿಸ್ತಾ ಇದ್ದಾರೆ. ಸೊ ದೇವರು ಹೇಗೆ ಎಲ್ಲ ಮಾಡುದು? ದೇವರು ಆಲ್ರೆಡಿ ಕ್ಯಾನ್ಸಲ್ ಮಾಡಿದನ್ನು ಪುನಃ ಮನುಷ್ಯ ಹಿಂಬಾಲಿಸುವವರು ಯಾರಿದ್ರು ಅವರನ್ನು ಅವರೇ ಕೊಲ್ತಾ ಇದ್ರು, ಅವರೇ ಉಪದ್ರವಗೊಳಿಸ್ತಾ ಇದ್ರು. ಬಟ್ ಇಲ್ಲಿ ಮುಖಂಡ ಪೋಪ್ ಏನಿದ್ದಾನೆ ಅಲ್ಲಿ ಆತನು ಸಾಯುವುದನ್ನು ನಮಗೆ ನೋಡ್ಲಿಕ್ಕೆ ಸಿಗ್ತದೆ ಪ್ರಿಯರೇ. ಹಿಸ್ಟ್ರಿ ಇದೆ ಅದಕ್ಕೆ. ಸೊ ಅದೇ ಆರ್ ಓ ಎನ್ ಅದು ಆಲ್ರೆಡಿ ದೇವರು ತೆಗೆದು ಹಾಕಿದ್ದಾರೆ. ಇಲ್ಲಿ ಪೌಲನೇನು ಉಲ್ಲೇಖ ಮಾಡ್ತಾ ಇದ್ದಾನೆ, ನಾವು ಒಂದು ಕೊರಿಂಥ ಮೂರು ಹದಿನಾರು, ಒಂದು ಕೊರಿಂಥ ಆರು ಹತ್ತೊಂಬತ್ತು, ಎರಡು ಕೊರಿಂಥ ಆರು ಹದಿನಾರು ಈ ಮೂರು ವಾಕ್ಯದಲ್ಲಿ ನಮ್ಮ ದೇಹವನ್ನು ಇಲ್ಲಿ ಸೂಚಿಸ್ತಾ ಇದ್ದಾನೆ ಪ್ರಿಯರೇ. ಪ್ರಕಟಣೆ ಹನ್ನೊಂದು ಒಂದರಲ್ಲಿ ಕೂಡ ದೇವರ ಆಲಸ ಮಾಡ್ತಾರೆ. ಈ ದೇಹದ ಸೇವೆಯನ್ನು ಹೊರಗಿನ ಯಾವ ಮನುಷ್ಯರು ಮಾಡ್ಲಿಕ್ಕೆ ಆಗುದಿಲ್ಲ ಪ್ರಿಯರೇ. ಯಾಕಂದ್ರೆ Praise the Lord, hallelujah. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ದಿನದಲ್ಲಿ ನಾನು ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ಯೇಸು ಕ್ರಿಸ್ತನೇ ಸತ್ಯದೇವರು, ನಿತ್ಯ ಒಂದು ಯೋಹಾನ ಐದನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ ಮತ್ತೆ ರೋಮನ್ಸ್ ಒಂಬತ್ತು ಐದು ಕೂಡ ಹೇಳ್ತದೆ, ಕ್ರಿಸ್ತನೇ ನಿರಂತರ ಸ್ತುತಿ ಹೊಂದತಕ್ಕ ದೇವರು, ಆಮೇನ್ ಅಂತೇಳಿ ವಾಕ್ಯ ಉಲ್ಲೇಖವಾಗಿದೆ. ಸೊ ಇವತ್ತು ನಾವು ಇನ್ನೊಂದು ವಿಷಯವನ್ನು ವಾಕ್ಯ ಭಾಗದಿಂದ ಧ್ಯಾನಿಸುವ. ಇವಾಗ ಯಾರೆಲ್ಲ ಸೀಕ್ರೆಟ್ ರ್ಯಾಪ್ಚರ್ ಡಾಕ್ಟ್ರಿನ್ ಪ್ರೀಚ್ ಮಾಡ್ತಾ ಇದ್ದಾರೋ ಅವರು ಬೋಧಿಸುವಂತದ್ದು, ಮತ್ತೆ ಎಲ್ಲ ಡಿನೋಮಿನೇಷನ್ಸ್ ಯಾರೆಲ್ಲ ಡಾಕ್ಟ್ರಿನ್ ಕೇಳಿದ್ದಾರೋ ಅವರು ನಂಬುವಂತದ್ದು ಇಸ್ರೇಲಿನ ಮೂರನೇ ದೇವಾಲಯ ಕಟ್ಟಲ್ಪಡುವುದು ಅದೊಂದು ಸಿಂಬಾಲಿಕ್ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ನಾವು ವಾಕ್ಯದ ಆಧಾರದಲ್ಲಿ ಧ್ಯಾನಿಸಿ ನಮಗೆ ನಾವು ಒಂದು ಕ್ವಶನ್ ಕೇಳಿದರೆ, ಏನು ಇಸ್ರೇಲ್ ಅಲ್ಲಿ ಥರ್ಡ್ ಟೆಂಪಲ್ ಕಟ್ಟಲ್ಪಡುವುದಾ ಅಂತೇಳಿ ನಾವು ಕೇಳುವುದಾದ್ರೆ, ನಮಗೆ ನಾನು ವಾಕ್ಯದ ಆಧಾರದಲ್ಲಿ ನಿಮ್ಗೆ ಹೇಳುವುದಾದರೆ ಇಲ್ಲ, ಕಟ್ಟಲ್ಪಡುವುದಿಲ್ಲ. ರೀಸನ್ ಏನಂತ ಹೇಳಿದ್ರೆ, ದೇವರು ಆ ಕಲ್ಲಿನಿಂದ ಕಟ್ಟಿದ ಆಲಯವನ್ನು ಕ್ಯಾನ್ಸಲ್ ಮಾಡುವುದಕ್ಕಾಗಿ ಆತನು ತನ್ನ ಬೆಲೆಯನ್ನು ಕೊಟ್ಟಿದ್ದಾನೆ. ಆ ಬೆಲೆ ಯಾವ ತರ ಅಂತ ಹೇಳಿದ್ರೆ, ದೇವರು ಸ್ವತಃ ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ತನ್ನನ್ನು ಕ್ರೂಜೆಯಲ್ಲಿ ಸಮರ್ಪಿಸಿ ಆ ಒಂದು ಸಿಂಬಲಿಸಮ್ ಏನಾಗಿದೆ ಅಂತ ಹೇಳಿದ್ರೆ, ಆ ದೇವಾಲಯದ ಪರದೆ ಏನಿತ್ತು ಅದು ಮೇಲಿನಿಂದ ಕೆಳಗೆ ತನಕ ಹರಿದು ಎರಡು ಭಾಗವಾಗುವುದನ್ನು ನಮಗೆ ಅಲ್ಲಿ ಓದ್ಲಿಕ್ಕೆ ಸಿಗ್ತದೆ ಮತ್ತಾಯ ಇಪ್ಪತ್ತೇಳು ಐವತ್ತೊಂದರಲ್ಲಿ. ಅಂದರೆ ಮನುಷ್ಯರ ಮತ್ತೆ ದೇವರ ಮಧ್ಯದಲ್ಲಿದ್ದ ಆ ಪರದೆ ಏನಿತ್ತು ಅದನ್ನು ದೇವರು ಹರಿದು ತೆಗೆದು ಇವಾಗ ದೇವರು ನಮ್ಮ ಒಳಗೆ ಬಂದು ವಾಸ ಮಾಡ್ತಾ ಇದ್ದಾನೆ ಪ್ರಿಯರೇ. ಹಳೆ ಒಡಂಬಡಿಕೆಯಲ್ಲಿ ಗಾಡ್ is above us, ಅಂದ್ರೆ ದೇವರೇ ಏನಿದ್ದಾನೆ ಆತನು ಹೊರಗಿದ್ದನು. ಮತ್ತೆ ಹೊಸ ಒಡಂಬಡಿಕೆಯನ್ನು ಮಾಡುವಾಗ ಆತನು ದೇಹದಲ್ಲಿ ಮನುಷ್ಯರೊಂದಿಗೆ ಜೀವಿಸಿದನು, ಅಂದ್ರೆ ಗಾಡ್ is with us. ಮತ್ತೆ ಇವಾಗ ಚರ್ಚ್ ಏಜಸ್ ಅಲ್ಲಿ ಗಾಡ್ is in us, ನಮ್ಮ ಒಳಗೆ ವಾಸ ಮಾಡ್ತಾ ಇದ್ದಾನೆ. ಸೊ ಅದನ್ನು ಮಾಡುವುದಕ್ಕೆ ಆತನ ಬೆಲೆಯನ್ನು ಕೊಟ್ಟಿದ್ದಾನೆ ಪ್ರಿಯರೇ. ಬಟ್ ಇವರು ಬೋಧಕರು ಹೇಳ್ತಾ ಇದ್ದಾರೆ ಇಲ್ಲ, ಥರ್ಡ್ ಟೆಂಪಲ್ ಪುನಃ ಕಟ್ಟಲ್ಪಡುವುದು.
ದೇವರು ಕೆಡವಿದ್ದನ್ನು ಪುನಃ ಕಟ್ಟಲಿಕ್ಕೆ ಮನುಷ್ಯನು ಎಷ್ಟು ಮಾತ್ರದವನು, ಅವನಿಂದ ಆಗ್ಬೋದಾ ಕಟ್ಟಲಿಕ್ಕೆ ಅಂತ ಹೇಳಿ ಕೇಳುವುದಾದ್ರೆ ಇಲ್ಲ, ಆಗ್ಲಿಕ್ಕಿಲ್ಲ. ಯಾಕಂದ್ರೆ ದೇವರು ಏನು ಕಾರ್ಯ ಈ ಲೋಕದಲ್ಲಿ ಮಾಡುವುದಾದರೂ ಅದು ದೇವರು ಎಲ್ಲೋ ಮಾಡಬೇಕು. ಆತನೇ ಆಲ್ರೆಡಿ ಕ್ಯಾನ್ಸಲ್ ಮಾಡಿದ ಮೇಲೆ ಪುನಃ ಮನುಷ್ಯರು ಹೇಗೆ ಅದನ್ನು ಕಟ್ಟೋದು? ಮತ್ತೆ ಧ್ಯಾನಿಸಿ, ಆತನು ಬೆಲೆಯನ್ನು ಕೊಟ್ಟು ಅದನ್ನು ಕ್ಯಾನ್ಸಲ್ ಮಾಡಿದ್ದಾನೆ. ಮತ್ತೆ ಮತ್ತೆ ಇಪ್ಪತ್ನಾಲ್ಕು ಒಂದರಲ್ಲಿ ಯೇಸು ಕ್ರಿಸ್ತನು ಸ್ವತಃ ಏನು ಹೇಳಿದ ವಾಕ್ಯ ಅಲ್ಲಿ ನಾವು ಧ್ಯಾನಿಸುವುದಾದರೆ, ಶಿಷ್ಯಂದಿರು ಆ ಕಲ್ಲಿನಿಂದ ಕಟ್ಟಿದ ದೇವಾಲಯದ ಒಂದು ಸೊಬಗನ್ನು ಆತನಿಗೆ ಎಕ್ಸ್ಪ್ಲೇನ್ ಮಾಡುವಾಗ ಅವರನ್ನು ಅಲ್ಲಿ ಸ್ಟಾಪ್ ಮಾಡಿ, ಇಲ್ಲಿ ಕಲ್ಲಿನ ಮೇಲೆ ಕಲ್ಲು ಇರುವುದಿಲ್ಲ, ಎಲ್ಲವೂ ಕೆಡವಲ್ಪಡುವುದಂತೇಳಿ ಯೇಸು ಕ್ರಿಸ್ತನು ಸ್ವತಃ ಹೇಳಿದ್ದಾನೆ. ಮತ್ತೆ ನಮ್ಗೆ ಗೊತ್ತು, ಎ ಡಿ ಸೆವೆಂಟಿಯಲ್ಲಿ ಯಾವಾಗ ಇಸ್ರೇಲ್ ಅನ್ನು ರೋಮನರು ಡೆಮೊಲಿಷನ್ ಮಾಡ್ತಾರ, ಆ ಟೈಮಲ್ಲಿ ಆ ಆಲಯವು ಕೆಡವಲ್ಪಡುತ್ತದೆ. ಯೇಸು ಕ್ರಿಸ್ತರು ಹೇಳಿದ ಮಾತು ಅಲ್ಲಿ ಫುಲ್ಫಿಲ್ ಆಗ್ತದೆ ಪ್ರಿಯರೇ. ಅಷ್ಟೆಲ್ಲ ಆದ್ಮೇಲೆ ಕೂಡ ಇವಾಗ ಇನ್ನು after thousand nine hundred years ಆದ್ಮೇಲೆ ಪುನಃ ಥರ್ಡ್ ಟೆಂಪಲ್ ಕಟ್ಟಲ್ಪಡುವುದು ಅಂತೇಳಿ ಇವರು ಬೋಧಿಸ್ತಾ ಇದ್ದಾರೆ. ಸೊ ದೇವರು ಹೇಗೆ ಹೆಲ ಮಾಡೋದು? ದೇವರು ಆಲ್ರೆಡಿ ಕ್ಯಾನ್ಸಲ್ ಮಾಡಿದನ್ನು ಪುನಃ ಮನುಷ್ಯ ಕಟ್ಟಲಿಕ್ಕೆ ಆಗ್ತದೆ ಇಲ್ಲ. ಸೊ ಇವರೆಲ್ಲ ತೆಗೆದುಕೊಳ್ಳುವಂತದ್ದು ಈ ವಾಕ್ಯ ಇದಕ್ಕೆ ಯಾವುದಂತೇಳಿ ನೀವು ಕೇಳುವುದಾದರೆ, ಎರಡನೇ ಥೆಸಲೋನಿಕ ಎರಡನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಾಕ್ಯವನ್ನು ತೆಗೆದುಕೊಂಡು ಅವರು ಬೋಧಿಸುವವರಾಗಿದ್ದಾರೆ. ಸೀಕ್ರೆಟ್ ರ್ಯಾಪ್ಚರ್ ಆಗುವ ಟೈಮ್ ಅಲ್ಲಿ ಆಂಟಿ ಕ್ರೈಸ್ಟ್ ಪ್ರಕಟ ಆಗುವನು, ಮತ್ತೆ ಆತನು ಹೋಗಿ ಆ ದೇವಾಲಯದ ಒಳಗಡೆ ಕೂತ್ಕೊಂಡು ಅದನ್ನು ಹೊಲಸು ಮಾಡ್ಲಿಕ್ಕೆ ಉಂಟು ಅಂತ ಇಲ್ಲಿ ಏನೇನೋ ಸುಳ್ಳು ಸುಳ್ಳು ಬೋಧನೆ ಅವರು ಕೊಡುವವರಾಗಿದ್ದಾರೆ. ಬಟ್ ಅಲ್ಲಿ ನಾವು ವಾಕ್ಯ ಧ್ಯಾನಿಸುವ ಪೌಲನು ಅಲ್ಲಿ ಏನನ್ನು ಸೂಚಿಸ್ತಾ ಇದ್ದಾನೆ ಅಂತೇಳಿ ನಾವು ವಾಕ್ಯ ಭಾಗದಲ್ಲಿ ಅರಿಬೇಕು. ಯಾಕಂತ ಹೇಳಿದ್ರೆ ಒಂದು ವಿಷಯವನ್ನು ಧ್ಯಾನಿಸಿ, ಹೊಸ ಒಡಂಬಡಿಕೆ ಏನಿದೆ ಅದು ಗ್ರೀಕ್ ಲ್ಯಾಂಗ್ವೇಜ್ ಅಲ್ಲಿ ಬರೆದದ್ದಾಗಿದೆ, ಹಳೆ ಒಡಂಬಡಿಕೆ ಏನಿದೆ ಅದು ಹೀಬ್ರೂ ಲ್ಯಾಂಗ್ವೇಜ್ ಅಲ್ಲಿ ಬರೆದದ್ದಾಗಿದೆ. ಅಲ್ಲಿ ಪೌಲನು ಯಾವ ವಾಕ್ಯವನ್ನು ಯೂಸ್ ಮಾಡಿದ್ದಾನೆ, ಅದರ ಅರ್ಥ ಗ್ರೀಕ್ ಅಲ್ಲಿ ಏನಾಗಿದೆ ಅಂತೇಳಿ ನಾವು ಫೈಂಡ್ ಔಟ್ ಮಾಡಿದ್ರೆ ಮಾತ್ರ ನಮ್ಗೆ ನಮ್ಗೆ ಸತ್ಯ ಅರಿಯುತ್ತದೆ ಪ್ರಿಯರೇ. ಸೊ ನೋಡಿ, ಅಲ್ಲಿ ವಾಕ್ಯವು ಈ ತರ ಹೇಳ್ತದೆ, ಎರಡು ಥೆಸಲೋನಿಕ ಎರಡನೇ ಅಧ್ಯಾಯ ಮೂರನೇ ವಾಕ್ಯ, ಯಾರು ಯಾವ ವಿಧದಲ್ಲಿಯೂ ನಿಮ್ಮನ್ನು ಮೋಸಗೊಳಿಸದಂತೆ ನೋಡಿಕೊಳ್ಳಿರಿ, ಯಾಕೆಂದರೆ ಮೊದಲು ಮತಭ್ರಷ್ಟತೆ ಉಂಟಾಗಿ ಅಧರ್ಮ ಸ್ವರೂಪನು ಬಯಲಿಗೆ ಬಂದ ಹೊರತು ಆ ದಿನವು ಬರುವುದಿಲ್ಲ. ಇಲ್ಲಿ ಪೌಲನು ಉಲ್ಲೇಖ ಮಾಡ್ತಾನೆ ಈ ವಾಕ್ಯದಲ್ಲಿ, ಮೊದಲು ಮತಭ್ರಷ್ಟತೆ ಉಂಟಾಗಬೇಕು. ಸೊ ಇವಾಗ ಸೀಕ್ರೆಟ್ ರಪ್ಚರ್ ಡಾಕ್ಟ್ರಿನ್ ಏನು? ಮತಭ್ರಷ್ಟತೆ ಯಾವಾಗ ಉಂಟಾಗುವುದಂತೆ ಅವರು ಹೇಳ್ತಾರೆ, ಯಾವಾಗ ಸಭೆಯು ಎತ್ತಲ್ಪಡುತ್ತದೆ ಆಮೇಲೆ ಮತಭ್ರಷ್ಟತೆ ಉಂಟಾಗುವುದಂತೇಳಿ ಸುಳ್ಳಾದ ಬೋಧನೆಯನ್ನು ಕೊಡುವವರಾಗಿದ್ದಾರೆ ಪ್ರಿಯರೇ. ಮತಭ್ರಷ್ಟತೆ ಉಂಟಾಗಿ ಇವತ್ತಿಗೆ ತೌಸಂಡ್ ಸೆವೆನ್ ಹಂಡ್ರೆಡ್ ಇಯರ್ಸ್ ಆಯ್ತು. ನಾವು ಇಷ್ಟು ಸ್ಟಡಿ ಮಾಡಿದ್ರೆ ನಮಗೆ ಗೊತ್ತಾಗ್ತದೆ ಮತಭ್ರಷ್ಟತೆ ಉಂಟಾಗಿದೆ ಹೇಗೆ ಅಂತ ನೀವು ಕೇಳುವುದಾದರೆ, ನೋಡಿ, ದೇವರು ಈ ಲೋಕದಲ್ಲಿ ಸಭೆಯನ್ನು ಸ್ಥಾಪಿಸಿದಾಗ ಪೇತ್ರನು ಎದ್ದು ನಿಂತು ಮೊದಲನೇ ಕಾರ್ಯ ಏನು ಆತನ ಬೋಧನೆ ಅಂತೇಳಿ ಅಪೊಸ್ತಲರಲ್ಲಿ ಎರಡನೇ ಅಧ್ಯಾಯ ಮೂವತ್ತೆಂಟನೇ ವಾಕ್ಯ ನಮಗೆ ಓದ್ಲಿಕ್ಕೆ ಸಿಗ್ತದೆ. ಅಲ್ಲಿ ಆತನು ಏನ್ ಹೇಳ್ತಾನೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ ಅಂತೇಳಿ ಅಲ್ಲಿ ಪೇತ್ರನು ಬೋಧಿಸಿದ್ದು ನಮಗೆ ಸ್ಪಷ್ಟ ಇದೆ ವಾಕ್ಯ. ಮೊದಲು ಯೇಸು ಕ್ರಿಸ್ತನನ್ನು ಅರಿಬೇಕು, ಮತ್ತೆ ಆತನೇ ಸ್ವಂತ ರಕ್ಷಕ ಒಡೆಯನೆಂದು ನಾವು ಅಂಗೀಕರಿಸಬೇಕು, ಮತ್ತೆ ಆ ಹೆಸರಿನಲ್ಲಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾವೇನ್ ಮಾಡಬೇಕು, ದೀಕ್ಷಾಸ್ನಾನ ಮಾಡಿಸಬೇಕು. ಆವಾಗ ನಮಗೆ ದೇವರ ಆತ್ಮ ಆ ಗಿಫ್ಟ್, ದೇವರ ಏನೇ ಹೊರಗಿದ್ರು ಅವರು ಬಂದು ನಮ್ಮ ಒಳಗೆ ವಾಸ ಮಾಡ್ತಾರೆ ಅಂತೇಳಿ ಅದು ಪೇತ್ರನ ಸ್ಪಷ್ಟವಾದ ಬೋಧನೆ. ಸೊ ಈ ಮತಭ್ರಷ್ಟತೆ ಆಗಿದ್ದ ಟೈಮ್ ಅಲ್ಲಿ ನಾವು ಆ ಇನ್ಸಿಡೆಂಟ್ ಧ್ಯಾನಿಸುವುದಾದರೆ, ಇದಾದದ್ದು ಎ ಡಿ ತ್ರೀ ಹಂಡ್ರೆಡ್ ತರ್ಟೀನ್ ಅಲ್ಲಿ. ಅದು ಹೇಗೆ ಅಂತೇಳಿ ನೀವು ಕೇಳುವುದಾದರೆ, ಆ ಟೈಮ್ ಅಲ್ಲಿ ಇದ್ದ ಆ ಕಾನ್ಸ್ಟಂಟೈನ್ ಎಂಬಂತ ರೋಮನ್ ಎಂಪರರ್ ಚಕ್ರವರ್ತಿ ಏನಿದ್ದಾನೆ, ಆತನ ಏನ್ ಮಾಡ್ತಾನೆ, ಆತನೊಂದು ಶಾಸನವನ್ನು ರಿಲೀಸ್ ಮಾಡ್ತಾನೆ. ಆತನ ಅಧಿಕಾರದಲ್ಲಿದ್ದ ಎಲ್ಲ ಜನರು, ಆ ರೋಮನ್ ಎಂಪೈರ್ ಎಷ್ಟು ದೊಡ್ಡದಾಗಿತ್ತು, ಆತನ ಅಧಿಕಾರದಲ್ಲಿದ್ದ ಎಲ್ಲರೂ ಅವ್ರೇನ್ ಮಾಡ್ಬೇಕಂತ ಹೇಳಿ ಆತನು ಶಾಸನವನ್ನು ಕೊಡುದು, ಯೇಸುವನ್ನು ನೀವು ಹಿಂಬಾಲಿಸಬೇಕಂತೇಳಿ ಆತನು ಶಾಸನವನ್ನು ಕೊಡ್ತಾನೆ. ಅಲ್ಲಿ ಆ ಜನರಿಗೆ ಯೇಸು ಯಾರಂತೇಳಿ ಗೊತ್ತಿಲ್ಲ. ಅವರೇ ಅಲ್ಲಿ ತನಕ ಅವರೇ ಯೇಸುವಿನ ಅನುಯಾಯಿಗಳು, ನಿಜವಾದ ಭಕ್ತರು, ನಿಜವಾಗಿ ಯೇಸುವಿನ ಹಿಂಬಾಲಿಸುವವರು ಯಾರಿದ್ರು ಅವರನ್ನು ಅವರೇ ಕೊಲ್ತಾ ಇದ್ರು, ಅವರೇ ಉಪದ್ರವಗೊಳಿಸ್ತಾ ಇದ್ರು. ಬಟ್ ಇಲ್ಲಿ ರಾಜ ಶಾಸನ ಕೊಡ್ತಾನೆ, ನೀವಿನ್ನು ಕ್ರಿಶ್ಚಿಯನ್ಸ್ ಆಗ್ಬೇಕಂತೇಳಿ. ಸೊ ಅವರಿಗೆ ರಾಜನ ಶಾಸನವನ್ನು ತೆಗೆದು ಹಾಕುವಂತೆ ಇರ್ಲಿಲ್ಲ ಆ ಟೈಮಲ್ಲಿ. ಯಾಕಂದ್ರೆ ಯಾರು ಅಪೋಸ್ ಮಾಡಿದರೆ ಅವ್ರು ಸಾಯ್ಬೇಕು. ಸೊ ಅವ್ರೇನ್ ಮಾಡ್ತಾರೆ, ಆ ರೋಮನ್ ಧರ್ಮ ಏನಿದೆ, ಅವರು ಆ ಆಚರಣೆ ಮಾಡುತ್ತಿದ್ದ ದೇವಿ ದೇವತೆಗಳ ಮಧ್ಯದಲ್ಲಿ ಯೇಸುವನ್ನು ಕೂಡ ಅವರು ಸೇರಿಸ್ತಾರೆ. ಯಾಕಂದ್ರೆ ರಾಜನ ಶಾಸನವನ್ನು ರಿಜೆಕ್ಟ್ ಮಾಡೋ ತರ ಇರ್ಲಿಲ್ಲ. ಸೊ ಅಲ್ಲಿ ಮತಭ್ರಷ್ಟತೆ ಉಂಟಾಗ್ತದೆ. ಪೇತ್ರನ್ ಹೇಳಿದ್ದೇನು, ಯೇಸು ಕ್ರಿಸ್ತನನ್ನು ಅರಿತು ಪಶ್ಚಾತ್ತಾಪ ಮಾಡಿ ನಾವು ಯೇಸುವನ್ನು ಅಂಗೀಕರಿಸಬೇಕು. ಬಟ್ ಅಲ್ಲಿ ಆತನ ಶಾಸನಕ್ಕೋಸ್ಕರವಾಗಿ ಅವರೆಲ್ಲ ಕ್ರಿಶ್ಚಿಯನ್ಸ್ ಆಗ್ತಾರೆ. ಅದಕ್ಕೆ ಇವಾಗ ಈ ಲೋಕದಲ್ಲಿ ರೋಮನ್ ಕ್ರಿಶ್ಚಿಯನ್ಸ್ ಅಂತೇಳಿ ದೊಡ್ಡ ಒಂದು ಪಂಗಡ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಮತಭ್ರಷ್ಟತೆ ಅಲ್ಲಿ ಉಂಟಾಗಿದೆ A D three hundred thirteen. So ಪೌಲನಲ್ಲಿ ಇನ್ನೊಂದು ವಾಕ್ಯವನ್ನು ಉಲ್ಲೇಖ ಮಾಡ್ತಾ ಇದ್ದಾನೆ, ಇನ್ನೊಂದು ವಿಷಯವನ್ನು ಉಲ್ಲೇಖ ಮಾಡ್ತಾ ಇದ್ದಾನೆ. ಅಧರ್ಮ ಸ್ವರೂಪನು ಬಯಲಿಗೆ ಬಂದ ಹೊರತು ಆ ದಿನ ಬರುವುದಿಲ್ಲ. ಅಧರ್ಮ ಸ್ವರೂಪ ಅಂತೇಳಿ ಇಲ್ಲಿ ಯಾರ ಬಗ್ಗೆ ಆತನು ಉಲ್ಲೇಖ ಮಾಡ್ತಾ ಇದ್ದಾನೆ? ಆಂಟಿಕ್ರೈಸ್ಟ್ ಲಾಸ್ಟ್ ಅಲ್ಲಿ ಬರುವುದು ಅಂತೇಳಿ ಎಲ್ಲರೂ ಬೋಧಿಸ್ತಾರೆ. ಅಲ್ಲ, ಅಧರ್ಮ ಸ್ವರೂಪ ಅಂತೇಳಿ ಇಂಗ್ಲಿಷ್ ಅಲ್ಲಿ ಸನ್ ಆಫ್ ಪರ್ಡಿಷನ್ ಅಂತೇಳಿ ಇಲ್ಲಿ ವಾಕ್ಯ ಉಲ್ಲೇಖವಾಗಿದೆ. ಮತ್ತೆ ಹಿಂದಿಯಲ್ಲಿ ವಿನಾಶಕ ಪುತ್ರ ಅಂತೇಳಿ ಅದರದ್ದು ಮೀನಿಂಗ್ ಕೊಟ್ಟಿದ್ದಾರೆ ವಾಕ್ಯದಲ್ಲಿ. ಯೇಸು ಕ್ರಿಸ್ತರು ಇದೇ ಸೇಮ್ ವರ್ಡ್ ಅನ್ನು ಆತನು ದೇಹದಲ್ಲಿ ಇದ್ದಾಗ ಇನ್ನೊಬ್ಬ ಮನುಷ್ಯನಿಗೆ ಕೂಡ ಇದನ್ನೇ ಯೂಸ್ ಮಾಡಿದ್ದನ್ನು ಜಾನ್ ಸೆವೆಂಟೀನ್ ಟ್ವೆಲ್ ಅಲ್ಲಿ, ಯೋಹಾನ ಹದಿನೇಳು ಹನ್ನೆರಡರಲ್ಲಿ ಓದಲಿಕ್ಕೆ ಸಿಗ್ತದೆ. ಜೂದಾಸ್ ಇಸ್ಕರಿಯೋತ್ ಏನಿದ್ದಾನೆ, ಆತನು ಅಧರ್ಮ ಸ್ವರೂಪನಂತೇಳಿ ಆತನಿಗೆ ಉಲ್ಲೇಖ ಮಾಡುವುದನ್ನು ನೋಡ್ಲಿಕ್ಕೆ ಸಿಗ್ತದೆ. ಆತನ ಒಳಗಿದ್ದ ಸ್ಪಿರಿಟ್ ಈ ಅಧರ್ಮ ಸ್ವರೂಪ ಇಲ್ಲಿ ಏನು ಪೌಲನು ಉಲ್ಲೇಖ ಮಾಡ್ತಾನೆ, ಅವನ ಒಳಗೆ ಕೂಡ ಅದೇ ಸ್ಪಿರಿಟ್ ಕೆಲಸ ಮಾಡುವುದಾಗಿದೆ ಪ್ರಿಯರೇ. ಯಾಕಂತಂದ್ರೆ ಆತನೇ ಆಂಟಿಕ್ರೈಸ್ಟ್. ಆ ಸ್ಪಿರಿಟ್ ಯೂದಾಸ್ ಇಸ್ಕರಿಯೋತ್ ಯೇಸುವನ್ನು ನಿರಾಕರಿಸಿದ್ದು, ಅಂದ್ರೆ ಆತನು ಯೇಸುವನ್ನು ಆತನ ಒಳಗೆ ಅಲ್ಲಿ ಒಳಗೆ ಇದ್ದೇ ಕ್ರೂಜೆಗೆ ಹಾಕುವುದಕ್ಕೋಸ್ಕರವಾಗಿ ಆತನು ಅಲ್ಲಿ ಮಾರುವುದನ್ನು ನಮಗೆ ನಮ್ಗೆ ಎಷ್ಟು ಗೊತ್ತಿದೆ. ಸೊ ಅದೇ ಸೇಮ್ ಸ್ಪಿರಿಟ್ ಇಲ್ಲಿ ಕೂಡ ಆಂಟಿಕ್ರೈಸ್ಟ್ ಅಲ್ಲಿ ಇರುವುದಂತೇಳಿ ಇಲ್ಲಿ ವಾಕ್ಯ ಉಲ್ಲೇಖವಾಗ್ತದೆ. ಅಧರ್ಮ ಸ್ವರೂಪ ಅಂತ ಹೇಳಿದ್ರೆ ಸನ್ ಆಫ್ ಪರ್ಡಿಷನ್. ಈ ಸನ್ ಆಫ್ ಪರ್ಡಿಷನ್ ಆತನು ಬಯಲಿಗೆ ಬಂದ ಹೊರತು ಆ ದಿನ ಬರುವುದಿಲ್ಲ ಅಂತೇಳಿ ಇಲ್ಲಿ ಪೌಲನು ಹೇಳ್ತಾನೆ. ಸೊ ಹಾಗಿದ್ರೆ ಈ ಅಧರ್ಮ ಸ್ವರೂಪ ಯಾವಾಗ ಬಯಲಿಗೆ ಬಂದಿದ್ದಾನೆ? ಇದಕ್ಕೆ ನಮ್ಗೆ ಇಷ್ಟು ಸ್ಟಡಿ ಮಾಡಬೇಕು. ಆತನು A D four hundred seventy six ಅಲ್ಲಿ ಆತನು ಬಯಲಿಗೆ ಬಂದಿದ್ದಾನೆ. ನೀವು ಹೇಗಂತ ಕೇಳೋದಾದ್ರೆ ನೋಡಿ, A D three hundred thirteen ಅಲ್ಲಿ ಕಾನ್ಸ್ಟಂಟೈನ್ ಕ್ರಿಶ್ಚಿಯಾನಿಟಿ ಅನೌನ್ಸ್ ಮಾಡ್ತಾನೆ. ರೋಮನ್ಸ್ ಅನ್ನು ಯಾರು ಯೇಸುವನ್ನು ತಿರಸ್ಕರಿಸ್ತಾ ಇದ್ರು, ಯೇಸುವಿನ ಅನುಯಾಯಿಗಳನ್ನು ಕೊಲ್ತಾ ಇದ್ರು, ಅವರೇ ರೋಮನ್ ಕ್ಯಾಥಲಿಕ್ ಆಗಿ ಕನ್ವರ್ಟ್ ಆಗಿದ್ದಾರೆ. ಮತ್ತೆ A D four hundred seventy six ಅಲ್ಲಿ ಯಾವಾಗ ವೆಸ್ಟರ್ನ್ ರೋಮನ್ ಎಂಪೈರ್ ಅನ್ನು ಈಸ್ಟರ್ನ್ ರೋಮನ್ ಎಂಪೈರ್ ಯಾವಾಗ ಡಿಫೀಟ್ ಮಾಡ್ತದೋ, ಆ ದಾನಿಯೇಲನಿಗೆ ತೋರಿಸಿದ ದೇವರು ಆ ಕನಸು ಏನಿದೆ, ಎರಡು ಕಾಲುಗಳ ಕನಸು, ಅದರಲ್ಲಿ ಒಂದು ಕಾಲು A D four hundred seventy six ಅಲ್ಲಿ ಮುರಿಯುವಾಗ ಆ ಮುರಿದ ಮೇಲೆ ಆತನ ಏನ್ ಮಾಡ್ತಾನೆ, ಈ ಅಧರ್ಮ ಸ್ವರೂಪನಿಗೆ ಅಧಿಕಾರವನ್ನು ಕೊಡ್ತಾನೆ. ಆತನು ಅಲ್ಲಿಂದ ಸ್ಟಾರ್ಟ್ ಆಗ್ತಾನೆ ಬಯಲಿಗೆ ಬರುವುದಕ್ಕೆ. ಅದಕ್ಕಿಂತ ಮುಂಚೆ ಆತನು ಒಳಗೆ ಇದ್ದಾನೆ, ಒಳಗೊಳಗೆ ತನ್ನ ಕ್ರಿಯೆಗಳನ್ನು ಮಾಡ್ತಾ ಇದ್ದಾನೆ ಎ ಡಿ ತ್ರೀ ಹಂಡ್ರೆಡ್ ಇಂದ ಆ ಟೈಮ್ ತನಕ. ಅಲ್ಲಿ ತನಕ ಎ ಡಿ ತ್ರೀ ಹಂಡ್ರೆಡ್ ಇಂದ ಮುಂಚೆ ಸಭೆ ಕ್ಲಿಯರ್ ಇತ್ತು, ಆತ್ಮಿಕವಾದದ್ದಿತ್ತು. ಬಟ್ ಅಲ್ಲಿಂದ ರೋಮನ್ ಎಲ್ಲಾ ಕಚಡ ಅಂತೆಲ್ಲ ಹೇಳ್ತಾರೆ, ಅಂದ್ರೆ ಎಲ್ಲಾ ಕೆಟ್ಟ ಕೆಟ್ಟ ವಿಷಯಗಳನ್ನೆಲ್ಲ ಒಳಗೆ ತಂದು ಎಲ್ಲವನ್ನು ಗಲೀಜಿ ಮಾಡಿದ್ದು A D three hundred thirteen ಅಲ್ಲಿ. ಮತ್ತೆ ಅಧರ್ಮ ಸ್ವರೂಪ ಬಯಲಿಗೆ ಬಂದದ್ದು A D four hundred seventy six ಅಲ್ಲಿ. ಅವನು ಯಾರಂತೇಳಿ ನೀವು ಕೇಳುದಾದ್ರೆ ಬೇರೆ ಯಾರು ಅಲ್ಲ, ಇವಾಗ one point four one point five billion ಜನರು ಯಾರನ್ನು ಪೋಪ್, ತಂದೆಯ ತಂದೆ ಅಂತೇಳಿ ಕರೀತಾರ, ಆತನೇ ಅದರ ಒಂದು ಸ್ವರೂಪನ ಪ್ರಿಯರೇ. ಯಾಕಂತ ಹೇಳಿದರೆ ಆತನು ತೆಗೆದುಕೊಂಡ ಆ ತ್ರೀ ಫೋಲ್ಡ್ ಆಫೀಸ್ ಏನಿದೆ ಈ ಲೋಕದಲ್ಲಿ ಯೇಸು ತನ್ನದಾಗಿಸಿದ್ದನ್ನು ಆತನೇ ಆಲ್ರೆಡಿ ತನ್ನನ್ನು ರಿಫ್ಲೆಕ್ಟ್ ಮಾಡುವನಾಗಿದ್ದಾನೆ. ಒಂದು ವಿಕಾರ್ ಆಫ್ ಕ್ರೈಸ್ಟ್ ಅಂತೇಳಿ ತನ್ನನ್ನು ಪ್ರಕಟಿಸಿದ್ದಾನೆ, ಎರಡು ಪಾಂಟಿಫೆಕ್ಸ್ ಮ್ಯಾಕ್ಸಿಮಸ್ ಅಂತೇಳಿ ತನ್ನನ್ನು ಪ್ರಕಟಿಸಿದ್ದಾನೆ, ಮತ್ತೆ ಮೂರು ಆತನು ತಾನೇ ಪ್ರವಾದಿ ಪ್ರಾಫೆಟ್ ಅಂತೇಳಿ ತನ್ನನ್ನು ಆತನು ಪ್ರಕಟಿಸಿದ್ದಾನೆ. ಸೊ ಅದೇ ಅಧರ್ಮ ಸ್ವರೂಪನು ಬಯಲಿಗೆ ಬಂದು ಇವಾಗ thousand six hundred seven hundred years ಆಯಿತು, ಆಲ್ರೆಡಿ ಆತನು ಬಯಲಿಗೆ ಬಂದಿದ್ದಾನೆ. ಮತ್ತೆ ಅಲ್ಲಿಂದ A D five hundred thirty eight ಅಲ್ಲಿ ಫುಲ್ ಅಧಿಕಾರದಲ್ಲಿ ಆತನು ಕೂತ್ಕೊಳ್ತಾನೆ ಆ ರೋಮನ್ ಧರ್ಮದ ಮೇಲೆ. ಮತ್ತೆ thousand two hundred sixty years ಆತನು ರೂಲ್ ಮಾಡಿದ್ದು ನಮ್ಗೆ ಹಿಸ್ಟ್ರಿಯಲ್ಲಿ ಪ್ರೂಫ್ ಉಂಟು. A D five hundred thirty eight ಇಂದ A D thousand seven hundred ninety eight ತನಕ thousand two hundred and sixty years ಆತನು ಎಲ್ಲರ ಮೇಲೆ ರೂಲಿಂಗ್ ಅನ್ನು ಮಾಡಿದ್ದನ್ನು ಹಿಸ್ಟ್ರಿ ಪ್ರೂಫ್ ಉಂಟು ನಮಗೆ. ಅಂದ್ರೆ ಎಕ್ಸಾಕ್ಟ್ಲಿ ಪ್ರಕಟಣೆ ಹನ್ನೊಂದನೇ ಅಧ್ಯಾಯ ಏನಿದೆ ಅದರಲ್ಲಿ ಮೂರನೇ ವಾಕ್ಯ ಅಲ್ಲಿ ಇಬ್ಬರು ಸಾಕ್ಷಿಗಳು ಪ್ರವಾದಿಸುವುದು thousand two hundred sixty days ಉಲ್ಲೇಖವಾಗಿದೆ. ಅದು thousand two hundred sixty years ಅಂತೇಳಿ ಅದು ಪ್ರೊಫೆಟಿಕ್ ಡೇಸ್ ಅನ್ನು ಸೂಚಿಸುವಂತದಾಗಿದೆ. ಮತ್ತೆ ಅದಕ್ಕೆ ಇಷ್ಟು ಕೂಡ ಪ್ರೂಫ್ ಆಗಿದೆ. ಸೊ ಆತನು A D five hundred thirty eight ಅಲ್ಲಿ ಪ್ರಕಟವಾಗಿದ್ದಾನೆ. ಮತ್ತೆ ಇವಾಗ ತನಕ ಕೂಡ ಆತನಿಗೆ thousand seven hundred ninety eight ಅಲ್ಲಿ ಆತನ ತನ್ನ ಅಧಿಕಾರವನ್ನು ಕಳೆದುಕೊಳ್ಳುತ್ತಾನೆ. ಅದಕ್ಕೆ ಗುರುತಾಗಿ ಕೂಡ ಆ ಟೈಮ್ ಅಲ್ಲಿ ಜರ್ಮನ್ ಪೋಪ್ ಯಾರಿದ್ದ, ಆತನ ಹೆಸರು ಪಿಯೂಸ್ ಸೆವೆಂತ್ ಏನಿದೆ, ಆತನನ್ನು ಆ Napoleon Bonaparte French revolution time ಅಲ್ಲಿ ಆತನನ್ನು ಹಿಡಿದು ಜೈಲಲ್ಲಿ ಹಾಕಿ ಹದಿನೆಂಟು ತಿಂಗಳ ಆತನ ಜೈಲೊಳಗೆ ಇರ್ತಾನೆ. ಮತ್ತೆ ಆ ಒಂದು ಧಾರ್ಮಿಕ ಮುಖಂಡ ಪೋಪ್ ಏನಿದ್ದಾನೆ ಅಲ್ಲಿ ಆತನು ಸಾಯುವುದನ್ನು ನಮಗೆ ನೋಡ್ಲಿಕ್ಕೆ ಸಿಗ್ತದೆ ಪ್ರಿಯರೇ. ಇಷ್ಟು ಇದೆ ಅದಕ್ಕೆ. ಸೊ ಅದಕ್ಕೆ ಇಲ್ಲಿ ಮತಭ್ರಷ್ಟತೆ ಉಂಟಾದ ಎಡಿ ತ್ರೀ ಹಂಡ್ರೆಡ್ ತರ್ಟೀನ್ ಅಲ್ಲಿ ಅಧರ್ಮ ಸ್ವರೂಪ ಬಯಲಿಗೆ ಬಂದದ್ದು A D four hundred seventy six ಇಂದ ಅಲ್ಲಿಂದ ಸ್ಟಾರ್ಟ್ ಆಗಿದೆ. ಸೊ ಎರಡು ಥೆಸಲೋನಿಕ ಎರಡನಂತೆ ನಾಲ್ಕನೇ ವಾಕ್ಯ ಈ ತರ ಹೇಳ್ತದೆ ನೋಡಿ, ಯಾವುದು ದೇವರ ಅನಿಸಿಕೊಳ್ಳುತ್ತದೋ, ಯಾವುದು ಪೂಜೆ ಹೊಂದುತ್ತದೋ ಅದನ್ನೆಲ್ಲ ನಾಶನಕ್ಕೆ ಅಧೀನನಾದ ಪುರುಷನು ಎದುರಿಸಿ ಅದಕ್ಕಿಂತ ಮೇಲಾಗಿ ತನ್ನನ್ನೇ ತಾನು ಹೆಚ್ಚಿಸಿಕೊಂಡು ತಾನು ದೇವರೆಂದು ಹೇಳಿಕೊಂಡು ದೇವರ ಗರ್ಭಗುಡಿಯಲ್ಲಿ ಕೂತ್ಕೊಳ್ಳುತ್ತಾನೆ. ಇಲ್ಲಿ ವಾಕ್ಯ ದೇವರ ಗರ್ಭಗುಡಿ ಏನು ಉಲ್ಲೇಖವಾಗಿದೆಯೋ ಈ ವಾಕ್ಯವನ್ನು ತೆಗೆದುಕೊಂಡು ಎಲ್ಲರೂ ಇಸ್ರೇಲಿನ ಥರ್ಡ್ ಟೆಂಪಲ್ ಕಟ್ಟಲ್ಪಡುವುದು ಅಂತೇಳಿ ಎಲ್ಲರೂ ಬೋಧಿಸುವರಾಗಿದ್ದಾರೆ. ಇಲ್ಲಿ ಪೌಲನು ದೇವರ ಗರ್ಭಗುಡಿ ಅಂತೇಳಿ ಏನು ಉಲ್ಲೇಖ ಮಾಡ್ತಾನೆ, ಅದು ಆಕ್ಚುಲಿ ಕಲ್ಲಿನಿಂದ ಕಟ್ಟಿದ ದೇವಾಲಯ ಅಲ್ಲ ಪ್ರಿಯರೇ. ನಾನು ಹೇಳಿದೆ ಗ್ರೀಕ್ ಅಲ್ಲಿ ವರ್ಡ್ ಗೆ ಒಂದು ಮೀನಿಂಗ್ ಉಂಟು. ಗರ್ಭಗುಡಿ ಆಲಯಕ್ಕೆ ಗ್ರೀಕ್ ಅಲ್ಲಿ ಎರಡು ವರ್ಡ್ ಯೂಸ್ ಮಾಡಿದ್ದಾರೆ. ಒಂದಾಗಿದೆ ಹೈರೋನ್. ಹೈರೋನ್ ಅಂತ ಹೇಳಿದ್ರೆ ಮತ್ತಾಯ ಇಪ್ಪತ್ನಾಲ್ಕು ಒಂದರಲ್ಲಿ ಯೇಸು ಕ್ರಿಸ್ತನು ಸೂಚಿಸಿದಂತ ಆ ಕಲ್ಲಿನಿಂದ ಕಟ್ಟಿದ ಕಟ್ಟಡಕ್ಕೆ ಅದಕ್ಕೆ ಹೈರೋನ್ ಅಂತ ಹೇಳಿದ್ದಾರೆ. H I E R O N. ಅದು ಆಲ್ರೆಡಿ ದೇವರು ತೆಗೆದು ಹಾಕಿದ್ದಾರೆ. ಇಲ್ಲಿ ಪೌಲನೇನು ಉಲ್ಲೇಖ ಮಾಡ್ತಾ ಇದ್ದಾನೆ ಗರ್ಭಗುಡಿ ಅಂತೇಳಿ, ಅದಕ್ಕೆ ನಾವೋನ್ ಅಥವಾ ನಾವೋಸ್ ಅಂತೇಳಿ ಗ್ರೀಕ್ ಅಲ್ಲಿ ಉಲ್ಲೇಖವಾಗಿದೆ. ನಾವೋನ್ ಅಂತ ಹೇಳಿದರೆ ಅತಿ ಪವಿತ್ರ ಸ್ಥಳ, ಅತಿ ಪವಿತ್ರ ಜಾಗ ಯಾವುದು? ಇವಾಗ ನಮ್ಮ ಒಳಗೆ ದೇವರು ಗಾಡ್ is in us, ನಮ್ಮ ಒಳಗೆ ವಾಸ ಮಾಡ್ತಾ ಇದ್ದಾನೆ. ಸೊ ಅದಕ್ಕೆ ಇಲ್ಲಿ ಪೌಲನು ಉಲ್ಲೇಖ ಮಾಡುವಾಗ ದೇವರ ಗರ್ಭಗುಡಿ ಅಂತೇಳಿ ಉಲ್ಲೇಖ ಮಾಡ್ತಾನೆ ಆತನು, ಅದಕ್ಕೆ ನಾವೋನ್ ಅಂತೇಳಿ ಉಲ್ಲೇಖವಾಗಿದೆ. ನೀವು ಇದಕ್ಕೆ ಬೇಕಾದ್ರೆ ಒಂದು ಒಂದು ಕೊರಿಂಥ ಮೂರು ಹದಿನಾರು, ಒಂದು ಕೊರಿಂಥ ಆರು ಹತ್ತೊಂಬತ್ತು, ಎರಡು ಕೊರಿಂಥ ಆರು ಹದಿನಾರು, ಈ ಮೂರು ವಾಕ್ಯದಲ್ಲಿ ಕೂಡ ಆ ವರ್ಡ್ ಗ್ರೀಕ್ ಅಲ್ಲಿ ಏನು ಯೂಸ್ ಆಗಿದೆ ಅಲ್ಲ, ಅದು ಸೇಮ್ ವರ್ಡ್ ಇಲ್ಲಿ ಕೂಡ ಯೂಸ್ ಆಗಿದೆ. ಯಾಕಂದ್ರೆ ಆತನಲ್ಲಿ ಹೇಳ್ತಾನೆ ನಮ್ಮ ದೇಹವು ದೇವರ ಆಲಯವಾಗಿದೆ. ಇವಾಗ ಸೇಮ್ ವರ್ಡ್ ಅಲ್ಲಿ ಯೂಸ್ ಆಗಿದೆ, ಸೇಮ್ ವರ್ಡ್ ಇಲ್ಲಿ ಕೂಡ ಯೂಸ್ ಆಗಿದೆ. ಸೊ ಆತನ ಏನನ್ನು ಸೂಚಿಸ್ತಾ ಇದ್ದಾನೆ? ಅದು ನಮ್ಮ ದೇಹವನ್ನು ಇಲ್ಲಿ ಸೂಚಿಸ್ತಾ ಇದ್ದಾನೆ ಪ್ರಿಯರೇ. ಪ್ರಕಟಣೆ ಹನ್ನೊಂದು ಒಂದರಲ್ಲಿ ಕೂಡ ದೇವರ ಆಲಯವನ್ನು ಅಳೆಯುವರು ಅಂತೇಳಿ ಅಲ್ಲಿ ಆಲಯ ಅಲ್ಲಿ ಕೂಡ ವಾಕ್ಯ ಸೂಚಿತವಾಗಿದೆ ಅಲ್ಲ, ಅದು ಗ್ರೀಕ್ ಅಲ್ಲಿ ಅದಕ್ಕೂ ನಾವು ಅಂತೇಳಿ ವರ್ಡ್ ಯೂಸ್ ಆಗಿದೆ. ಸೊ ಸ್ಪಷ್ಟವಾಗಿದೆ ಇಲ್ಲಿ ಪೌಲನು ಹೇಳುವುದು ಮತ್ತೆ ಹೊಸ ಒಡಂಬಡಿಕೆಯಲ್ಲಿ ಎಲ್ಲೆಲ್ಲಿ ಆಲಯ ಬಗ್ಗೆ ಉಲ್ಲೇಖವಿದೆಯೋ ಅದೆಲ್ಲ ಸ್ಪಿರಿಚುವಲ್ ವಿಷಯವನ್ನು ಸೂಚಿಸುವಂತದ್ದಾಗಿದೆ, ಕೈಯಿಂದ ಕಟ್ಟಿದ ಆಲಯವನ್ನು ಸೂಚಿಸುವುದು ಇಲ್ಲ ಅಂತೇಳಿ ಸ್ಪಷ್ಟವಾಗುತ್ತದೆ ಪ್ರಿಯರೇ. ಮತ್ತೆ ಇಲ್ಲಿ ಎರಡು ಥೆಸಲೋನಿಕ ಎರಡು ನಾಲ್ಕರಲ್ಲಿ ನಾವು ಧ್ಯಾನಿಸಿದೆವು, ಯಾವುದು ದೇವರು ಎನಿಸಿಕೊಳ್ಳುತ್ತದೋ, ಯಾವುದು ಪೂಜೆ ಹೊಂದುತ್ತದೋ ಅದನ್ನೆಲ್ಲ ನಾಶನಕ್ಕೆ ಅಧೀನನಾದ ಆ ಪುರುಷನು ಎದುರಿಸಿ. ನಮಗೆ ಗೊತ್ತುಂಟು, ದೇವರಿಗೆ ಮಾತ್ರ ನಾವು ಆರಾಧಿಸಬೇಕು. ನಾವು ಮತ್ತಾಯ ನಾಲ್ಕು ಹತ್ತರಲ್ಲಿ ಸೈತಾನನಿಗೆ ದೇವರು ಹೇಳಿದ ವಾಕ್ಯ ಏನಲ್ಲಿ, ನಿನ್ನ ದೇವರಾದ ಕರ್ತನೊಬ್ಬನು ಆತನೊಬ್ಬನನ್ನೇ ಆರಾಧಿಸಬೇಕು, ಆರಾಧನೆಗೆ ಯೋಗ್ಯನು ಯಾರು? ಆತನೊಬ್ಬನೇ. ಮತ್ತೆ ಇಲ್ಲಿ ನೋಡಿ, ಆ, ಇಲ್ಲಿ ಹೇಳ್ತದೆ ವಾಕ್ಯ, ಯಾವುದು ದೇವರೆನಿಸಿಕೊಳ್ಳುತ್ತದೋ, ಯಾವುದು ಪೂಜೆ ಹೊಂದುತ್ತದೋ ಅದನ್ನೆಲ್ಲ ನಾಶನಕ್ಕೆ ಅಧೀನನಾದ ಆ ಪುರುಷನು ಎದುರಿಸಿ, ಅದಕ್ಕಿಂತ ಮೇಲಾಗಿ ತನ್ನನ್ನು ತಾನೇ ಹೆಚ್ಚಿಸಿಕೊಂಡು ತಾನು ದೇವರೆಂದು ಹೇಳಿಕೊಂಡು, ದೇವರೆಂದು ಹೇಳಿಕೊಳ್ಳುವುದಂತ ಹೇಳಿದ್ರೆ ಫಿಸಿಕಲ್ ಆಗಿ ನಾನು ದೇವರು ನಾನು ದೇವರು ಅಂತ ಹೇಳುವುದಲ್ಲ, ದೇವರ ಆಫೀಸಸ್, ದೇವರ ಕಾರ್ಯವೇನಿದೆ ಈ ಲೋಕದಲ್ಲಿ ಅದನ್ನು ತನ್ನದಾಗಿಸಿಕೊಳ್ಳುವುದು. ಇವಾಗ ನೋಡಿ ನೀವು ರೋಮನ್ ಕ್ಯಾಥಲಿಕ್ ಅಲ್ಲಿ ಈ ಫಾದರ್ ಟೈಟಲ್ ಏನಿದೆ, ಎಲ್ಲ ಎಲ್ಲೆಲ್ಲಿ ಅವರು ಆ ಟೆಂಪಲ್ ಕಟ್ಟಿಟ್ಟಿದ್ದಾರೆ ಅಲ್ಲೆಲ್ಲ ಒಬ್ಬೊಬ್ಬ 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 ಫಾದರ್ ಅನ್ನು ಕೂತ್ಕೊಳಿಸಿದ್ದಾರೆ. ಸೊ ಆ ಏರಿಯಾದ ಎಲ್ಲಾ ಜನರು ಏನ್ ಮಾಡುವವರಾಗಿದ್ದಾರೆ, ಆ ಮನುಷ್ಯನನ್ನು ಫಾದರ್ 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 ಅಂತ ಕರೆಯುವವರಾಗಿದ್ದಾರೆ. ಮತ್ತೆ ಈ ಇಲ್ಲಿ ಉಲ್ಲೇಖವಾದ ಪುರುಷನ್ ಏನಾಗಿದ್ದಾನೆ, ಇವನು ಫಾದರ್ ಫಾದರ್ ಆಗಿದ್ದಾನೆ. ನಮಗೆ ಈ ಲೋಕದಲ್ಲಿ ಫಾದರ್ ಫಾದರ್ ಯಾರು ಇರುವುದು? ನಮಗೆ ಫಾದರ್ ಇರುವುದೇ, ಆತ್ಮಿಕ ತಂದೆ ಇರುವುದೇ ಯೇಸು ಕ್ರಿಸ್ತನ ಅಂತೇಳಿ ಬೈಬಲ್ ಸ್ಪಷ್ಟ ಹೇಳ್ತದೆ. ಇಬ್ರಿಯ ಹನ್ನೆರಡು ಒಂಬತ್ತರಲ್ಲಿ ವಾಕ್ಯ ಉಂಟು, ಒಬ್ಬನೇ ನಮಗೆ ತಂದೆ ಇರುವುದು. ಮತ್ತೆ ಯೇಸು ಕ್ರಿಸ್ತರು ಕೂಡ ಮತ್ತಾಯ ಇಪ್ಪತ್ಮೂರು ಏಳು ಎಂಟು ಒಂಬತ್ತು ಹತ್ತರಲ್ಲಿ ಹೇಳಿದ ವಾಕ್ಯ ಏನು, ಯಾರನ್ನು ತಂದೆ ಎಂದು ಈ ಲೋಕದಲ್ಲಿ ಕರೆಯಬೇಡಿರಿ. ಅಂದ್ರೆ ದೇವರ ರಾಜ್ಯದಲ್ಲಿ ಯಾರನ್ನು ತಂದೆ ಎಂದು ಕರೆಯಬೇಡಿರಿ, ಯಾಕೆಂತ ಹೇಳಿದ್ರೆ ನಿಮಗಿರುವ ಆತನು ಒಬ್ಬನೇ ತಂದೆ. ಈ ರೋಮನ್ ಧರ್ಮ ಏನಿದೆ, ಈ ಧರ್ಮದಲ್ಲಿ ಒಬ್ಬ ತಂದೆ ಆ ಏರಿಯಾದಲ್ಲಿ ಇದ್ದ ಜನರನ್ನು ಮಂಕು ಮಾಡಿ ಕೂತ್ಕೊಂಡಿದ್ದಾನೆ, ಅವರ ಮೇಲೆ ಇನ್ನೂ ಬೇರೆ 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 ಎಷ್ಟೋ ಒಂದು ತಂದೆಗಳು ಕೂತ್ಕೊಂಡಿದ್ದಾರೆ ಪ್ರಿಯರೇ. ಅಂದ್ರೆ ದೇವರ ಪೊಸಿಷನ್ ಅನ್ನು ತನ್ನದಾಗಿಸಿಕೊಂಡು ಅವರ ಬಾಯಿಂದ ಕನ್ಫೆಷನ್ ಮಾಡಿ ತನ್ನನ್ನು ತಾನು ಹೆಚ್ಚಿಸಿಕೊಂಡು ಮೊದಲನೇ ಆರಾಧನೆಯನ್ನು ಅವರಿಗೆ ಸಲ್ಲಿಸಿ ಎರಡನೇ ಪ್ಲೇಸ್ ಅನ್ನು ದೇವರಿಗೆ ಕೊಡುವುದು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇವಾಗ ಕೂಡ ಮೊನ್ನೆ ಸತ್ತ ಪೋಪಿಗೆ ಎಷ್ಟೋ ಒಂದು ಯೂಟ್ಯೂಬ್, ಫೇಸ್ಬುಕ್, ಮೀಡಿಯಾ ಚಾನೆಲ್ಗಳಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತದೆ, ಎಷ್ಟೊಂದು ಆತನಿಗಾಗಿ ಪ್ರೇಯರ್ ರಿಕ್ವೆಸ್ಟ್ ಏನೆಲ್ಲ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇಲ್ಲಿ ಆಲಯ ಅಂತೇಳಿ ಏನು ಉಲ್ಲೇಖವಾಗಿದೆ ಅದು ಈ ದೇಹವನ್ನು ಸೂಚಿಸುವಂತದ್ದಾಗಿದೆ. ಸೆಕೆಂಡ್ ಪಾಯಿಂಟ್, ಯಾರು ತನ್ನನ್ನು ತಾನು ಹೆಚ್ಚಿಸಿಕೊಂಡು ತನ್ನನ್ನು ತಾನು ಪೂಜಿಸುವುದು ಯಾರು, ಅದು ಪೋಪ್. ಮತ್ತೆ ಇವಾಗ ಆತನ ಹಿಂದೆ ಹೋಗುವವರು one point four to one point five billion ಜನರು ಹಿಂಬಾಲಿಸ್ತಾ ಇದ್ದಾರೆ ಪ್ರಿಯರೇ. ಅಷ್ಟೇ ಅಲ್ಲ, ಬೇರೆ ಡಿನಾಮಿನೇಷನ್ಸ್ ಕೂಡ ಇದು ಸೇಮ್ ಕಾಪಿ ಟು ಕಾಪಿ ಅವರು ಹಿಂಬಾಲಿಸುವವರಾಗಿದ್ದಾರೆ. ಸೊ ಅದಕ್ಕೆ ನಾನು ನಿಮಗೆ ದೇವರ ವಾಕ್ಯದಲ್ಲಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಬಯಸ್ತೇನೆ. ದೇವರನ್ನು ಮಾತ್ರ ಆರಾಧಿಸಿ, ಮನುಷ್ಯ ಮಾತ್ರದವನು ಯಾವ ಯೂಸು ಬರಲ್ಲ. ಮನುಷ್ಯ ಮಾತ್ರನಿಗೆ ರೆಸ್ಪೆಕ್ಟ್ ಕೊಡಿ, ನಾವೆಲ್ಲರಿಗೂ ರೆಸ್ಪೆಕ್ಟ್ ಕೊಡ್ಬೇಕು. ಬಟ್ ಯಾರನ್ನು ದೊಡ್ಡವರನ್ನಾಗಿ ನಿಮ್ಮ ಜೀವಿತದಲ್ಲಿ ಮಾಡಿಕೊಳ್ಳಬೇಡಿ. ಯಾಕಂತ ಹೇಳಿದ್ರೆ ಅದು ನೀವು ಆ ಪುರುಷನನ್ನು ಆರಾಧಿಸಿದ ಹಾಗೆ ಆಗ್ತದೆ. ಗಲಾತ್ಯ ಮೂರು ಇಪ್ಪತ್ತೆಂಟರಲ್ಲಿ ಪೌಲನು ಹೇಳ್ತಾನೆ, ನಾವೆಲ್ಲರೂ ಕ್ರಿಸ್ತನಲ್ಲಿ ಒಂದಾಗಿದ್ದೇವೆ. ದೊಡ್ಡವರು ಚಿಕ್ಕವರು ದೇವರ ರಾಜ್ಯದಲ್ಲಿ ಯಾರಿಲ್ಲ, ಎಲ್ಲರೂ ಈಕ್ವಲ್ ಸ್ಥಾನವನ್ನು ಹೊಂದಿದವರಾಗಿದ್ದಾರೆ. ಮತ್ತೆ ಅದೇ ಒಂದು ಪೇತ್ರ ಎರಡು ಒಂಬತ್ತರಲ್ಲಿ ಕೂಡ ಅಲ್ಲಿ ಉಲ್ಲೇಖವಾಗಿದೆ ವಾಕ್ಯ, ನಾವೆಲ್ಲರೂ ರಾಜ ವಂಶಸ್ಥರಾದ ಯಾಜಕರಾಗಿದ್ದೇವೆ. ದೇವರು ಎಲ್ಲರನ್ನೂ ಹೊಸ ಒಡಂಬಡಿಕೆಯಲ್ಲಿ ಯಾಜಕನನ್ನಾಗಿ ಮಾಡಿದ್ದಾರೆ. ಮತ್ತೆ ಈ ಒಬ್ಬ ದೇವರು ನಮ್ಮ ಒಳಗೆ ವಾಸ ಮಾಡ್ತಾರೆ. ಈ ದೇಹದ ಸೇವೆಯನ್ನು ಹೊರಗಿನ ಯಾವ ಮನುಷ್ಯರು ಮಾಡ್ಲಿಕ್ಕೆ ಆಗುದಿಲ್ಲ ಪ್ರಿಯರೇ. ಯಾಕಂದ್ರೆ ಆಲಯ ಎಂದರೆ ಇದು ದೇಹ. ಈ ದೇವರು ಮಾಡಿದ ಈ ಕಾರ್ಯವನ್ನು ಸರಿಯಾಗಿ ಅರಿಯಿರಿ. ಹೊಸ ಒಡಂಬಡಿಕೆಯಲ್ಲಿ ಯಾರು ದೊಡ್ಡವರು ಚಿಕ್ಕವರಿಲ್ಲ. ರೆಸ್ಪೆಕ್ಟ್ ನಾವೆಲ್ಲರಿಗೂ ಕೊಡಬೇಕು. ಬಟ್ ನಮಗಿರುವತನು ಒಬ್ಬನೇ ತಂದೆ, ನಮಗಿರುವತನು ಒಬ್ಬನೇ ಕುರುಬ, ನಮಗಿರುವತನು ಆತ್ಮಿಕ ತಂದೆ ಕೂಡ ಒಬ್ಬನೇ ಪ್ರಿಯರೇ. ಇದನ್ನು ವಾಕ್ಯದಲ್ಲಿ ಅರಿಯಿರಿ ಮತ್ತೆ ವಾಕ್ಯದಲ್ಲಿ ನೆಲೆಗೊಳ್ಳಿರಿ ಎಂದು ನಾನು ನಿಮ್ಮನ್ನು ಎನ್ಕರೇಜ್ ಮಾಡುವನಾಗಿದ್ದೇನೆ. ಮತ್ತೆ ಈ ವಾಕ್ಯದ ಗೂಢಾರ್ಥವನ್ನು ತಿಳಿಸಿದ ನಮ್ಮ ಕರ್ತನು, ಒಡೆಯನು, ರಕ್ಷಕನು, ಏಕದೇವರಾದ ಯೇಸು ಕ್ರಿಸ್ತನಿಗೆ ಸಲ್ಲಿಸ್ತೇನೆ ಪ್ರಿಯರೇ. Thank you. Praise the Lord. Hallelujah.